ಬೆಳ್ಳಂ ಬೆಳಗ್ಗೆ ಬ್ಯಾಂಕ್ ಲೂಟಿ, ಎಂಟು ಸಾವಿರ ಕೋಟಿ ಕದ್ದು ಖದೀಮರ ಪರಾರಿ, ನಾಯಕನ ಮಗನಿಂದಲೇ ಇದೆಂತಹ ಕೃತ್ಯ. ನಮಸ್ಕಾರ ಸ್ನೇಹಿತರೆ, ಸರಿಯಾಗಿ ಬೆಳಗಿನ ಜಾವ ನಾಲ್ಕು ಗಂಟೆ ಚುಮು ಚುಮು ಚಳಿಯಲ್ಲಿ ಮೂರು ಟ್ರಕ್ಗಳು ಆ ನಗರದ ಸೆಂಟ್ರಲ್ ಬ್ಯಾಂಕ್ನ ಮುಂದೆ ಬಂದು ನಿಂತ್ಕೊಂಡ್ವು. ದೇಶದ ಪ್ರತಿಷ್ಠಿತ ಬ್ಯಾಂಕ್ ಆಗಿದ್ದ ಕಾರಣ ದಿನದ ಇಪ್ಪತ್ನಾಲ್ಕು ಗಂಟೆ ಅಲ್ಲಿ ಸರ್ಪಗಾವಲನ್ನ ಹಾಕಲಾಗಿತ್ತು. ಭದ್ರತೆ ಇತ್ತು, ಬಿಗಿಯಾದ ಬಾಗಿಲಿತ್ತು. ಆದರೆ ದೇಶದ ಅಧ್ಯಕ್ಷರು ಕೊಟ್ಟಿದ್ದಾರೆ ಅನ್ನೋ ಪತ್ರ ಹಿಡ್ಕೊಂಡು ಬ್ಯಾಂಕಿನ ಒಳಗೆ ನುಗ್ಗಿದ್ದ ಆ ಗುಂಪು ಭರ್ತಿ ಒಂದು ಬಿಲಿಯನ್ ಡಾಲರ್, ಅಂದರೆ ಇವಾಗಿನ ಲೆಕ್ಕದಲ್ಲಿ ಸುಮಾರು ಎಂಟು ಸಾವಿರದ ಆರುನೂರು ಕೋಟಿ ರೂಪಾಯಿ ಹಣವನ್ನು ದೋಚಿತ್ತು. ಹಾಗಂತ ಅಲ್ಲಿದ್ದವರೆಲ್ಲ ಯಾವುದೋ ಪ್ರೊಫೆಷನಲ್ ಕಳ್ಳರು, ಅದು ನಕಲಿ ಪತ್ರ ಅಂತ ಅನ್ಕೊಂಬೇಡಿ. ಅದೇ ಈ ಘಟನೆಯ ದೊಡ್ಡ ಟ್ವಿಸ್ಟ್. ತುಂಬ ಪ್ರೊಫೆಷನಲ್ ಆಗಿ ಬಂದಿದ್ದ ಆ ಟೀಮ್ ಆ ಹಣವನ್ನು ಸೈಲೆಂಟಾಗಿ ಪೆಟ್ಟಿಗೆಗೆ ತುಂಬಿಕೊಳ್ತು. ಅದನ್ನು ಹೊರಗೆ ಸಾಗಿಸ್ಬಿಟ್ರು. ಟ್ರಕ್ಕಿಗೆ ಬಿಗಿಯಾದ ಬೀಗವನ್ನು ಹಾಕೊಂಡ್ರು. ಗೇಟ್ ಓಪನ್ ಆಯಿತು. ಸೀದಾ ಅಲ್ಲಿಂದ ಜಾಗ ಖಾಲಿ ಮಾಡಿಬಿಟ್ರು. ಆ ರೀತಿ ಹೋದ ಟ್ರಕ್ ಮುಂದೆ ಏನಾಯಿತು, ಅದು ಎಲ್ಲಿಗೆ ಹೋಯಿತು, ಅದು ದೊಡ್ಡ ಕುತೂಹಲದ ಪ್ರಶ್ನೆ. ಆದರೆ ಭರ್ತಿ ಇಪ್ಪತ್ತೆರಡು ವರ್ಷ ಉರುಳಿವೆ. ಇಂಥ ವಂಚನೆಯನ್ನ, ಇಂಥ ದರೋಡೆಯನ್ನ ಯಾವ ದೇಶವೂ ನೋಡಿಲ್ಲ, ಕೇಳೂ ಇರಲಿಲ್ಲ. ಈಗ ಈ ಸ್ಟೋರಿ ಕೇಳಿದವರಿಗೆ ಕೇಳ್ತಾ ಇದ್ದಾರೆ ಅಷ್ಟೇ. ಇವತ್ತಿಗೂ ಜಗತ್ತಿದನ್ನ ಅತ್ಯಂತ ಭಯಾನಕ Bank Robbery, ಬ್ಯಾಂಕ್ ದರೋಡೆ ಅಂತ ಕರೆಯುತ್ತೆ. ಕರ್ನಾಟಕದಲ್ಲಿ ದಿನ ಬೆಳಗಾದ್ರೆ ದರೋಡೆ ಸುದ್ದಿ ಬರ್ತಾ ಇದೆಯಲ್ಲ, ಈ ಟೈಮ್ನಲ್ಲಿ ವಿಶ್ವದ ಭಯಾನಕ ನಂಬರ್ ಒನ್ ದರೋಡೆ ಬಗ್ಗೆ ತಿಳ್ಕೊಳ್ಳಬೇಕಲ್ಲ. ರಕ್ತಪಾತ ಕಾಣದ ಮೋಸ ಅಂತ ಇದನ್ನು ಕರೆಯಲಾಗುತ್ತೆ. ಅದು ಹೆಂಗ್ರಿ ಸಾಧ್ಯ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಹಾಗಿದ್ರೆ ಆ ಕಳ್ಳರ ಗುಂಪು ಯಾವುದು, ಆ ಘಟನೆ ಹೇಗಾಯಿತು? ಅಧ್ಯಕ್ಷರ ಸಹಿ ಇದ್ದ ಪತ್ರ ಹಿಡ್ಕೊಂಡು ಬಂದು ಬ್ಯಾಂಕ್ ಲೂಟಿ ಮಾಡುವಂಥದ್ದು ಏನಾಗಿತ್ತು? ಆ ಬಳಿಕ ಹೊರಬಿದ್ದ ಭಯಾನಕ ಮಾಹಿತಿ ಏನು? ಬನ್ನಿ, ಅಪರಾಧ ಲೋಕವನ್ನು ಕೂಡ ನಾಚಿಸೋ, ಬೆಚ್ಚಿ ಬೀಳಿಸೋ ವರ್ಲ್ಡ್ಸ್ ಮೋಸ್ಟ್ ಫೇಮಸ್ ಬ್ಯಾಂಕ್ ರಾಬರಿಯನ್ನು ಅಥವಾ ಇನ್ಫೇಮಸ್ ಬ್ಯಾಂಕ್ ರಾಬರಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಈ ಬ್ಯಾಂಕ್ ದರೋಡೆಯಾಗಿದ್ದು ಭಾರತದಿಂದ ನಾಲ್ಕು ಸಾವಿರ ಕಿಲೋಮೀಟರ್ ದೂರದ Iraq ನಲ್ಲಿ, ಬಾಗ್ದಾದ್ನಲ್ಲಿರೋ ದೇಶದ ಸೆಂಟ್ರಲ್ ಬ್ಯಾಂಕ್ನಲ್ಲಿ Iraq ಇನ ನಾಲ್ಕು ಬಿಲಿಯನ್ ಡಾಲರ್ ವಿದೇಶಿ ವಿನಿಮಯವನ್ನು ಇಡಲಾಗಿತ್ತು. ಅದರಲ್ಲಿ ಕಾಲು ಭಾಗದಷ್ಟು ಹಣವನ್ನು ಆ ಕಿರಾತಕರ ಗುಂಪು ಅಧ್ಯಕ್ಷರ ಲೆಟರ್ ಇಟ್ಕೊಂಡು ಬಂದು ಕೊಳ್ಳೆ ಹೊಡೆದಿತ್ತು. ಅಂದಹಾಗೆ ಈ ದರೋಡೆಯಾಗಿದ್ದು ಎರಡು ಸಾವಿರದ ಮೂರರ ಮಾರ್ಚ್ ಹದಿನೆಂಟನೇ ತಾರೀಕು. ಆವತ್ತಿಗೆ Iraq ನಲ್ಲಿ Saddam Hussein ಆಡಳಿತ ನಡೆಸ್ತಾ ಇದ್ದ.
ಇರಾಕನ್ನ ಎರಡೂವರೆ ದಶಕ ಆಳಿದ್ದ ಸದ್ದಾಂ ಕಟ್ಟರ್ ಅಮೆರಿಕ ವಿರೋಧಿ. ಹೀಗಾಗಿ Iraq ಮೇಲೆ ಅಮೆರಿಕ ಸಾಕಷ್ಟು ನಿರ್ಬಂಧಗಳನ್ನು ಹೇರಿತು. ಆದರೆ ತೈಲದ ಕಾರಣದಿಂದ ಅಲ್ಪ ಸ್ವಲ್ಪ ಹಣ ಇರಾಕಿಗೆ ಬರ್ತಾ ಇತ್ತು. ಬಟ್ ಯಾವಾಗ ಅಮೆರಿಕದಲ್ಲಿ ಅವಳಿ ಕಟ್ಟಡದ ಮೇಲೆ ದಾಳಿಯಾಯಿತು, ಅಮೆರಿಕ ಜಗತ್ತಿನೆಲ್ಲ ಕಡೆ ರೆಜೀಮ್ ಚೇಂಜ್ಗೆ ನಿಂತುಕೊಳ್ತು. ಅಫ್ಘಾನಿಸ್ತಾನದಲ್ಲಿ ತಾಲಿಬಾನಿಗಳನ್ನು ಕಿತ್ತಾಕ್ತು, ವೆನೆಜುವೆಲಾದಲ್ಲೂ ಕೂಡ ಅಧಿಕಾರ ಬದಲಾವಣೆ ಮಾಡ್ತು. ಇನ್ನು ತಾನು ಶಕ್ತಿಶಾಲಿ ಅಂತ ಫೈನಲ್ ಸೀಲ್ ಒತ್ತೋಕೆ ಉಳ್ಕೊಂಡಿದ್ದು Iraq ಮತ್ತು Saddam Hussein ಅನ್ನೋ ಈ ರಾಷ್ಟ್ರ ಮತ್ತು ಡಿಕ್ಟೇಟರ್ ಮಾತ್ರ. ಹೀಗಾಗಿ ಸದ್ದಾಂನನ್ನ ಅಧಿಕಾರದಿಂದ ಕಿತ್ತು ಹಾಕಬೇಕು ಅಂತ ಮಾರ್ಚ್ ಇಪ್ಪತ್ತು ಎರಡು ಸಾವಿರದ ಮೂರರಲ್ಲಿ ಯುದ್ಧ ಸಾರಿತು. ಅದಕ್ಕೂ ಎರಡು ದಿನ ಮುಂಚೆ ನಡೆದಿದ್ದೆ ಈ ದರೋಡೆ. ಹಾಗೆ ನೋಡಿದ್ರೆ ಮಾರ್ಚ್ ಹದಿನೆಂಟನೇ ತಾರೀಕು ಇರಾಕ್ನಲ್ಲಿ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ. ಅಮೆರಿಕ ಈಗಲೂ ಆಮೇಲೋ ಮತ್ತೆ ದಾಳಿ ಮಾಡ್ತಾನೆ ಇರುತ್ತೆ ಅನ್ನೋ ಭಯ Iraq ಸೇನೆಯನ್ನು ಕಾಡ್ತಾ ಇತ್ತು. ಆಗ ಸೈರನ್ ಸದ್ದೂ ಕೂಡ ಮುಳುಗ್ತಾ ಇತ್ತು. ಹೀಗಾಗಿ ಯುದ್ಧ ಆದರೆ ಬ್ಯಾಂಕ್ ದರೋಡೆ, ಮನೆ ದರೋಡೆ ಎಲ್ಲ ಕಾಮನ್ ಆಗುತ್ತೆ ಅಂತ ಸೆಂಟ್ರಲ್ ಬ್ಯಾಂಕ್ನಲ್ಲೂ ಹೈ ಅಲರ್ಟ್ ಘೋಷಣೆ ಮಾಡಲಾಗಿತ್ತು. Iraq ಸೇನೆ ಮತ್ತು ಪೊಲೀಸರು ಕೂಡ ಬ್ಯಾಂಕ್ ಕಾವಲು ಕಾಯ್ತಾ ಇದ್ರು. ಇದೇ ಹೊತ್ತಿಗೆ ಅಲ್ಲಿಗೆ ದರೋಡೆಕೋರರ ಗುಂಪು ಬಂದು Saddam Hussein ಸಹಿ ಇದ್ದ ಪತ್ರವನ್ನ ತೋರಿಸಿ ದುಡ್ಡು ತಗೊಂಡಿದ್ರು. ನಿಮಗಿಲ್ಲಿ ಸಹಜವಾಗಿ ಒಂದು ಪ್ರಶ್ನೆ ಬರುತ್ತೆ, ದೇಶದ ಅಧ್ಯಕ್ಷರ ಅದು ಡಿಕ್ಟೇಟರ್ನ ಸಹಿ ಇವರಿಗೆ ಹೇಗೆ ಸಿಕ್ತು? ಇರಾಕ್ನ ಅಧಿಕಾರಿಗಳು ಅಷ್ಟೊಂದು ಮೂರ್ಖರ ಅಂತ ಪ್ರಶ್ನೆ ಮೂಡುತ್ತೆ. ಸ್ನೇಹಿತರೆ, ಈ ದರೋಡೆ ಹಿಂದೆ ಇದ್ದವರು ಯಾವುದೋ ಗ್ಯಾಂಗ್ಸ್ಟರ್, ಸಹಿ ಫೋರ್ಜರಿ ಮಾಡೋ ಕ್ರಿಮಿನಲ್ ಕೂಟ ಅಲ್ಲ. ಬದಲಿಗೆ ದೇಶದ ಅಧ್ಯಕ್ಷರ ಮಕ್ಕಳು, ಖುದ್ದು ಸದ್ದಾಂ ಹುಸೇನ್ರ ಸುಪುತ್ರರು ಸೆಂಟ್ರಲ್ ಬ್ಯಾಂಕ್ನಲ್ಲಿ ಲೂಟಿ ಮಾಡ್ತಾ ಇದ್ರು ಅಲ್ಲಿ. ಈಗ ನೀವೊಂದು ಚಿತ್ರ ನೋಡ್ತಾ ಇದ್ದೀರಿ, ಈತನೇ ಇದರ ಮಾಸ್ಟರ್ ಮೈಂಡ್. ಹೆಸರು Qusay Hussein, ಸದ್ದಾಂನ ಕಿರಿಯ ಮಗ. ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಎರಡು ಸಾವಿರದ ಮೂರರ ತನಕ, ಅಂದರೆ ಈ ದರೋಡೆ ಟೈಮ್ನಲ್ಲೂ ಈತ ದೇಶದ ಭದ್ರತೆ ಮತ್ತು ಗುಪ್ತಚರ ಮುಖ್ಯಸ್ಥನಾಗಿದ್ದ. ಸದ್ದಾಂ ಹುಸೇನ್ರ ಬ್ಯಾತಿಸ್ಟ್ ಪಾರ್ಟಿಯಲ್ಲಿ ಫೆದಾಯಿನ್ ಸದ್ದಾಂ ಅನ್ನೋ ಪ್ಯಾರಾಮಿಲಿಟರಿ ಫೋರ್ಸ್ ಇತ್ತು, ಅದನ್ನು ಈತ ಮುನ್ನಡೆಸ್ತಾ ಇದ್ದ. Iraq ಆಡಳಿತದಲ್ಲಿ ಈತನ ಕಂಟ್ರೋಲ್ ಸಿಕ್ಕಾಪಟ್ಟೆ ಇತ್ತು. ಈತನೇ ಭವಿಷ್ಯದ Iraq ಡಿಕ್ಟೇಟರ್ ಅನ್ನೋ ಲೆಕ್ಕಾಚಾರದಲ್ಲಿ Iraq ಜನ ಕೂಡ ಇದ್ರು. ಹಾಗೆ ಈತ Uday Hussein. ಎಸ್, ಸದ್ದಾಂ ಹುಸೇನ್ರ ಹಿರಿಮಗನ ಹೆಸರು Uday ಹುಸೇನೆ. Iraq ಸಂಸತ್ನಲ್ಲಿ ಮೆಂಬರ್ ಕೂಡ ಆಗಿದ್ದ. ಈತನೆಂತಹ ಮೃಗ ಅಂದರೆ ಒಲಿಂಪಿಕ್ಸ್ನಲ್ಲಿ ಅಥ್ಲೀಟ್ಗಳೇನಾದರೂ ಸೋತ್ರೆ ಯಾಕೆ ಸೋತ್ರಿ ನೀವು ಅಂತ ಕ್ರೂರವಾಗಿ ಹಿಂಸೆ ಕೊಡ್ತಾ ಇದ್ದ. ಅತ್ಯಾಚಾರ, ಹಿಂಸೆ, ಕೊಲೆ, ಒಟ್ಟಿನಲ್ಲಿ ಯಾವ ಗ್ಯಾಂಗ್ಸ್ಟರ್ಗೂ ಕಮ್ಮಿ ಇಲ್ಲದ ಜೀವನ ನಡೆಸ್ತಾ ಇದ್ದ. ನಟೋರಿಯಸ್ ಈತ ಉದಯ್ Uday Hussein. ಇವನ ಹತ್ರಕ್ಕೆ ಹೋಗೋಕ್ಕೂ ಜನ ಹೆದರ್ತಾ ಇದ್ರು. ಸೊ ಈ ಇಬ್ಬರು ಕಿರಾತಕ ಬ್ರದರ್ಸ್ ಸೇರಿ ದರೋಡೆಗೆ ಪ್ಲಾನ್ ಮಾಡಿದ್ರು. ಒಂದು ಲೆಟರ್ ತಗೊಂಡು ದೇಶ ತೀವ್ರ ಸಂಕಷ್ಟಕ್ಕೆ ಸಿಲುಕಿದೆ, ತುರ್ತಾಗಿ ಒಂದು ಬಿಲಿಯನ್ ಡಾಲರ್ ದುಡ್ಡು ಬೇಕು, ಅದನ್ನು ಡ್ರಾ ಮಾಡಿಕೊಂಡು ಬರಬೇಕು ಅಂತ ಆದೇಶ ಪತ್ರವನ್ನು ರೆಡಿ ಮಾಡಿದ್ರು. ಅದಕ್ಕೆ ಅಧ್ಯಕ್ಷರ ಸೈನ್ ಕೂಡ ಬಿತ್ತು. ಸೊ ನಂಬಿಕಸ್ಥ ಗುಂಪಿನ ಸಮೇತ Qusay Hussein ಬೆಳಗಿನ ಜಾವ ಬ್ಯಾಂಕ್ಗೆ ಹೋದ.
ಇಲ್ಲಿ ಹಗಲಲ್ಲಿ ಎಲ್ಲರೂ ಕಾಣೋ ಥರ ಹೋದರೆ ಎಲ್ರಿಗೂ ಗೊತ್ತಾಗುತ್ತೆ, ಆ ವಾಹನ ಟ್ರ್ಯಾಕ್ ಮಾಡಿಬಿಡ್ತಾರೆ ಅನ್ನೋ ಭಯ ಇಬ್ರಿಗೂ ಇತ್ತು. ಹೀಗಾಗಿ ಕರೆಕ್ಟ್ ಟೈಮ್ ನೋಡಿ, ಜನ ಹೆಚ್ಚು ಓಡಾಡದೇ ಇರೋ ಟೈಮ್ ನೋಡಿಕೊಂಡು ಅವರು ಬ್ಯಾಂಕಿಗೆ ಬಂದರು. ಅಧ್ಯಕ್ಷನ ಮಗನ ತಂಡ ಅಲ್ಲಿದ್ದ ಸೆಕ್ಯೂರಿಟಿ ಅಧಿಕಾರಿಗಳಿಗೆ ಪತ್ರವನ್ನು ತೋರಿಸ್ತು. ಹೇಳಿ ಕೇಳಿ ಡಿಕ್ಟೇಟರ್ ಮಗ, ಪತ್ರ ಕೂಡ ಇದೆ, ಸೈನ್ ಬೇರೆ ಇದೆ. ಸೊ ಅಧಿಕಾರಿಗಳಿಗೆ ಅನುಮಾನ ಬರೋಕೆ ಜಾಗ ಇರಲಿಲ್ಲ. ಸೊ ಸೀದಾ ಬ್ಯಾಂಕ್ ಒಳಗೆ ಅವರಿಗೆ ಎಂಟ್ರಿ ಸಿಕ್ತು. ಭರ್ತಿ ಒಂಬೈನೂರು ಮಿಲಿಯನ್ ಡಾಲರ್ ದುಡ್ಡನ್ನು ಸಾಕಷ್ಟು ಪೆಟ್ಟಿಗೆಗೆ ತುಂಬಿಕೊಂಡ್ರು. ಇನ್ನೊಂದಷ್ಟು ಪೆಟ್ಟಿಗೆಗಳಿಗೆ ನೂರು ಮಿಲಿಯನ್ ಯೂರೋ ತುಂಬಲಾಯಿತು. ಅದನ್ನು ಮೆಟಲ್ ಮತ್ತು ಪ್ಲಾಸ್ಟಿಕ್ ಕಂಟೈನರ್ಗಳಿಂದ ಕವರ್ ಮಾಡಿದ್ರು. ಸೀದಾ ಅಲ್ಲಿಂದ ಭಾರಿ ಭದ್ರತೆಯೊಂದಿಗೆ ಜಾಗ ಖಾಲಿ ಮಾಡಿದ್ರು. ಒಂದು ಹನಿ ರಕ್ತ ಹರಿಲಿಲ್ಲ, ಬಂದೂಕಿನ ಶಬ್ದ ಇಲ್ಲ, ಜನ ಕಿರುಚಲಿಲ್ಲ, ಅರಚಾಡಲಿಲ್ಲ, ಗಡಿಬಿಡಿ ಮಾಡಲಿಲ್ಲ. ಅತ್ಯಂತ ಸೈಲೆಂಟ್ ಆಗಿ ಸದ್ದಾಂ ಪುತ್ರರು ದೇಶದ ಸೆಂಟ್ರಲ್ ಬ್ಯಾಂಕನ್ನೇ ಲೂಟಿ ಮಾಡಿ ಹೋಗಿದ್ರು. ಇಲ್ಲಿ ಒಂದಷ್ಟು ಕ್ವಶನ್ಸ್ ರೈಸ್ ಆಗ್ಬೋದು. ಅರೆ, ಅಧ್ಯಕ್ಷನ ಮಕ್ಕಳಿಗೆ ಇಂಥ ದುಸ್ಥಿತಿ ಯಾಕೆ ಬಂತು? ಇಡೀ ದೇಶವೇ ಅವರ ಕಂಟ್ರೋಲ್ನಲ್ಲಿ ಇತ್ತಲ್ವಾ ಅಂತ, ಇತ್ತಲ್ಲವಾ ಅಂತ, ಇದೇ ಅಲ್ವಾ ಅಂತಲ್ಲ. ಅಮೆರಿಕ ದಾಳಿ ಮಾಡಿತ್ತು. ಅಮೆರಿಕ ನುಗ್ಗಿದ್ರೆ Iraq ಉಳಿಯಲ್ಲ, ಇವರು ಅಧಿಕಾರದಲ್ಲೂ ಇರೋಕ್ಕೆ ಸಾಧ್ಯ ಇಲ್ಲ ಅನ್ನೋ ಕ್ಲಾರಿಟಿ ಸರ್ವಾಧಿಕಾರಿಗೆ ಮತ್ತು ಅವರ ಮಕ್ಕಳಿಗಿತ್ತು. ಹೀಗಾಗಿ ಜೀವ ಉಳಿಸ್ಕೋಬೇಕು ಅಂದರೆ ಅವರು ದೇಶ ಬಿಡಬೇಕಾಗಿತ್ತು. ನಾರ್ತ್ ಕೊರಿಯಾ, ಇರಾನ್ಗಳು ಇವರಿಗೆ ಆಶ್ರಯ ಕೊಡೋಕೆ ರೆಡಿ ಇದ್ವು. ಸೊ ಹೋಗಿ ಆರಾಮಾಗಿರಬೇಕು ಅಂದರೆ ಸಿಕ್ಕಾಪಟ್ಟೆ ದುಡ್ಡು ಬೇಕಾಗಿತ್ತು. ಆದರೆ ಏಕಾಏಕಿ ಅದು ದೇಶ ಕಷ್ಟದಲ್ಲಿರುವಾಗ ದೇಶದ ಸಂಪತ್ತನ್ನು ತುಂಬಿಕೊಂಡು ಹೋಗೋಕ್ಕೆ ಸಾಧ್ಯ ಇಲ್ಲ. ಇಂಥ ಸರ್ವಾಧಿಕಾರಿ ಆದರೂ ಜನ ರೊಚ್ಚಿಗೇಳ್ತಾರೆ. ಹೀಗಾಗಿ ಈ ಡಿಕ್ಟೇಟರ್ನ ಮಕ್ಕಳು ಬ್ಯಾಂಕನ್ನು ದರೋಡೆ ಮಾಡೋ ಪ್ಲಾನ್ ಮಾಡಿದ್ರು. ಹಾಗಂತ ಈ ಸ್ಟೋರಿ ಇಷ್ಟಕ್ಕೆ ನಿಲ್ಲಿಲ್ಲ. ದರೋಡೆಯ ಪ್ಲಾನ್, ಅದರ ಎಕ್ಸಿಕ್ಯೂಷನ್ ಒಂದು ಕಡೆಯಾದರೆ ಅದರ ನಂತರ ನಡೆದ ಘಟನೆಗಳು, ಹುಟ್ಟಿಕೊಂಡ ಕಥೆಗಳು ಇನ್ನೂ ಭಯಾನಕ. ಯಾಕಂದರೆ ದರೋಡೆ ಮಾಡಿದ ಈ ಅಣ್ಣ ತಮ್ಮ ಇಬ್ಬರನ್ನು ಎರಡು ಸಾವಿರದ ಮೂರರ ಜುಲೈ ಇಪ್ಪತ್ತೆರಡನೇ ತಾರೀಕು ಅಮೆರಿಕ ಹತ್ಯೆ ಮಾಡ್ತು, ಅಮೆರಿಕ ಸೇನೆ. ಅದಕ್ಕೂ ಮುಂಚೆ ಈ ಹಣ ಎಲ್ಲಾದರೂ ಹೊರಟು ಹೋಯ್ತಾ ಅನ್ನೋಕೆ ಅಲ್ಲಿ ಪ್ರಶ್ನೆ ಕಾಡ್ತಾ ಇತ್ತು. ಯಾಕಂದರೆ ಯುದ್ಧ ಆರಂಭವಾದ ಮಾರ್ಚ್ ಇಪ್ಪತ್ತರಿಂದಲೇ ಅಮೆರಿಕ ಇಡೀ ಇರಾಕನ್ನು ಸುತ್ತುವರೆದಿತ್ತು. ದೇಶದಿಂದ ವಿಮಾನ ಹಾರಂಗಿಲ್ಲ, ಗಡಿಗಳಲ್ಲಿ ಯಾವುದೇ ವಸ್ತು ಬಂದರೂ ಕೂಡ ತಪಾಸಣೆ, ಹೀಗೆ ಭಾರಿ ಸೆಕ್ಯೂರಿಟಿ ಇತ್ತು. ಅದಾದ ನಂತರ ಅಮೆರಿಕ ಮತ್ತು ಮಿತ್ರ ಪಡೆಗಳು ಸದ್ದಾಂ ಮತ್ತು ಆತನ ಪರಿವಾರ ಮತ್ತು ಅಲ್ಲಿನ ಜನರಲ್ಗಳನ್ನು ಹುಡುಕಾಡ್ತಿರುತ್ತೆ. ಮೊಸುಲ್ ನಗರದಲ್ಲಿ ಮಿತ್ರನೊಬ್ಬನ ಮನೆಯಲ್ಲಿ ಅಡಗಿ ಕೂತಿದ್ದ ಇಬ್ಬರನ್ನು ಅಮೆರಿಕ ಪಡೆ ಆಂಟಿ ಟ್ಯಾಂಕ್ ಮಿಸೈಲ್ ಬಳಸಿ ಕೊಂದು ಹಾಕಿರುತ್ತೆ. ಹೀಗಾಗಿ ಇವರು ಹೋದರು, ಸದ್ದಾಂ ಕಿರಾತಕ ಸುಪುತ್ರರು ಹೋದರು, ಆದರೆ ದುಡ್ಡು ಎಲ್ಲಿಗೆ ಹೋಯಿತು? ಒಂದು ಬಿಲಿಯನ್ ಡಾಲರ್ ಅನ್ನೋ ವಿಚಾರ ದೊಡ್ಡ ಸುದ್ದಿ ಆಗುತ್ತೆ. ಕೆಲವರು ಈಗ ಆಲ್ರೆಡಿ ದೇಶ ಬಿಟ್ಟು ಹೊರಗೆ ಹೋಗಿದೆ ಅಂತ ಹೇಳಿದ್ರೆ, ಇನ್ನು ಕೆಲವರು ಇಲ್ಲ ಇಲ್ಲ ಇಲ್ಲೇ ಎಲ್ಲೋ ಬಚ್ಚಿಟ್ಟಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಕೊನೆಗೆ ಅಮೆರಿಕದ F B I, C I A, ಅಮೆರಿಕದ ಸೇನೆ ಎಲ್ಲರೂ ಪ್ರತ್ಯೇಕವಾಗಿ ಈ ಹಣವನ್ನು ಹುಡುಕೋಕೆ ಶುರು ಮಾಡ್ತಾರೆ. Saddam Hussein ಮಗ Uday Hussein ಇದ್ದ ಅರಮನೆಯನ್ನು ಇಂಚಿಂಚು ಜಾಲಾಡ್ತಾರೆ. ಕೊನೆಗೆ ಗೋಡೆಯಲ್ಲಿ ಸುಮಾರು ಆರುನೂರೈವತ್ತು ಮಿಲಿಯನ್ ಡಾಲರ್ ಮೊತ್ತದ ಹಣ ವಾಲ್ ಒಳಗಡೆ ಬಚ್ಚಿಡ್ಲಾಗಿರುತ್ತೆ, ಸಿಗುತ್ತೆ.
ಆದರೆ ಇನ್ನುಳಿದ ಮುನ್ನೂರೈವತ್ತು ಡಾಲರ್ ಎಲ್ಲಿ ಹೋಯಿತು, ಏನಾಯಿತು ಗೊತ್ತಾಗೋದಿಲ್ಲ. ಅಮೆರಿಕ ತಾನು ತನ್ನ ಮಿತ್ರರು ಎಲ್ಲರನ್ನ ಸೇರಿಸಿ ಇದನ್ನು ಹುಡುಕೋ ಪ್ರಯತ್ನ ಮಾಡ್ತು. ಇಲ್ಲಿ ಅಮೆರಿಕಗೆ ಈ ಹಣ ದೊಡ್ಡದಾಗಿರಲಿಲ್ಲ. ಆದರೆ ಇದು ಅಮೆರಿಕದ ವಿರೋಧಿಗಳ ಕೈಗೆ ಸಿಕ್ಕರೆ ನಾಳೆ ಆಯುಧ ತಯಾರಿ ಮಾಡ್ಕೋಬಹುದು. ಅಮೆರಿಕ ವಿರುದ್ಧವೇ ಷಡ್ಯಂತ್ರಕ್ಕೆ ಈ ದೊಡ್ಡ ಪ್ರಮಾಣದ ದುಡ್ಡು, ಅಮೆರಿಕನ್ ಡಾಲರು, ಯೂರೋಸ್ ಯೂಸ್ ಆಗ್ಬೋದು ಅನ್ನೋ ಭಯ ಇತ್ತು. ಹೀಗಾಗಿ ಸೀರಿಯಸ್ ಆಗಿ ಹುಡುಕಾಟ ಶುರುವಾಗುತ್ತೆ. ಆದರೆ ಏನಾಯಿತು ಅನ್ನೋದು ಯಾರಿಗೂ ಗೊತ್ತೇ ಆಗೋದಿಲ್ಲ. ಕೆಲವರು ಉಳಿದ ಹಣ ಸದ್ದಾಂ ಹುಸೇನ್ನ ಸೀಕ್ರೆಟ್ ವಿದೇಶಿ ಅಕೌಂಟ್ಗಳಿಗೆ ಹೋಯಿತು ಅಂತ ಹೇಳಿದ್ರು. ಇನ್ನು ಕೆಲವರು ಅದನ್ನು Iraq ಅಧಿಕಾರಿಗಳೇ ತಿಂದರು ಅಂತ ಹೇಳಿದ್ರು. ಆದರೆ ಯಾವುದಕ್ಕೂ ಆಧಾರ ಸಿಗೋದಿಲ್ಲ. ಇಲ್ಲಿ ತನಕ ಅದು ನಿಗೂಢವಾಗೇ ಇದೆ. ಆದರೆ ದೇಶದ ವಿದೇಶಿ ವಿನಿಮಯದ ಹಣವನ್ನೇ ಕದ್ದ ನಂತರ Iraq ಮುಂದೆ ಸಾಕಷ್ಟು ಸಮಸ್ಯೆಗೆ ಸಿಕ್ಕಾಕೊಳ್ತು. ಹಸಿವು, ಬಡತನದಿಂದ ಜನ ಸಾಕಷ್ಟು ಪ್ರಾಣ ಕಳ್ಕೊಂಡ್ರು. ನಿಮ್ಗೆ ಗೊತ್ತಿರಲಿ ಸ್ನೇಹಿತರೆ, ಪಾಕಿಸ್ತಾನ ಇವತ್ತಿಗೂ ಕೂಡ ಮೂರು ಬಿಲಿಯನ್ ಡಾಲರ್, ನಾಲ್ಕು ಬಿಲಿಯನ್ ಡಾಲರ್ ಫಾರಿನ್ ಎಕ್ಸ್ಚೇಂಜ್ಗೆ ಬಾಯಿ ಕಳ್ಕೊಂಡು ಕಾಯ್ತಿರುತ್ತೆ. ಸಾಲ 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 ಅಂತ ಕೇಳ್ತಾ ಇರುತ್ತೆ. ಮೂರು ನಾಲ್ಕು ಬಿಲಿಯನ್ ಡಾಲರ್ನಿಂದ ಎಂಟು ಹತ್ತು ಬಿಲಿಯನ್ ಡಾಲರ್ ರೀಚ್ ಆದರೆ ಭಯಂಕರ ಗ್ರೇಟ್ ಫಾರೆಕ್ಸ್ ರಿಸರ್ವ್ ಅವರಿಗೆ. ಕೆಲವೇ ತಿಂಗಳ ಹಿಂದೆ ಬರೀ ಮೂರೇ ಬಿಲಿಯನ್ ಡಾಲರ್ ಮುಗೀತು ಅಂತ ಹೇಳ್ತಾ ಇದ್ರು. ಹಾಗಿರ್ಬೇಕಾದ್ರೆ ಇದ್ದಿದ್ದು ಮೂರ್ನಾಲ್ಕು ಬಿಲಿಯನ್ ಡಾಲರಲ್ಲಿ ಒಂದು ಬಿಲಿಯನ್ ಡಾಲರನ್ನು Iraq ನಲ್ಲಿ ಡಿಕ್ಟೇಟರ್ ಮತ್ತು ಆತನ ಮಕ್ಕಳು ಹೊಡ್ಕೊಂಡು ಹೋಗಿದ್ರು. ಹೀಗಾಗಿ ಇದನ್ನು ಜಗತ್ತು ಕಂಡ ಅತ್ಯಂತ ಭಯಾನಕ ದರೋಡೆ ಅಂತ ಪರಿಗಣಿಸಲಾಗುತ್ತೆ. ಸ್ನೇಹಿತರೆ, ಈ ವರದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ಇಂತಹ ಮತ್ತಷ್ಟು ರೋಚಕ ಸಂಗತಿಗಳಿಗಾಗಿ Masth Magaa ಡಾಟ್ ಕಾಮ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ನಿಮ್ಮಲ್ಲಿ ನಮ್ಮ ರಿಕ್ವೆಸ್ಟ್. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.